Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ನಾನು ಮೇರಿ. ಇವತ್ತು ಬಂದು ಕಿಚನಿಂದ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕಿಚನಲ್ಲಿ ಬಂದು ಫಸ್ಟು ವೆಸಲ್ ವಾಷಿಂಗ್ ಮಾಡಿಬಿಡೋದ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಇದೊಂದು ಕೆಲಸ ಮುಗಿದ್ರೆ ಸುಮಾರು ಕೆಲಸ ಮುಗ್ದಂಗೆ ನನಗೆ. ಅದರಿಂದ ಫಸ್ಟು ಇದನ್ನು ಮುಗಿಸ್ಬಿಡೋದ ಇವತ್ತು ಅಂತ ಮಾಡ್ತಾಯಿದ್ದೀನಿ. ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಅನಿಸಲ್ಲ ನನಗೆ. ಯಾಕಂದರೆ ಈ ಕೆಲಸ ಮಾಡಬೇಕು ಅಂದರೆ ಇಲ್ಲಿ ಮಾಡ್ಕೋತೀನಿ, ಇಲ್ಲಾಂದರೆ ಹಾಲಲ್ಲಿ ಹೋಗಿ ಮಾಡಬೇಕು ಅಂದರೆ ಅದನ್ನು ಮಾಡ್ಕೋತೀನಿ. ಯಾವುದನ್ನ ಫಸ್ಟ್ ಮಾಡ್ತೀನೋ ಅದನ್ನು ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇರ್ತೀನಿ. ಇವತ್ತು ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಪಾಯಸ ಮಾಡಿದ್ದೆ ಟಿಫನ್ಗೆ. ಲಂಚ್ಗೆ ಬಂದು ಬೆಂಡೆಕಾಯಿ ಸಾರು ಮಸಾಲೆ ಹಾಕಿ ಮಾಡಿಟ್ಟಿದ್ದೀನಿ. ಹಾಗೆಯೇ ಅವ್ರಿಗೆ ಬಾಕ್ಸ್ ಕೊಟ್ಟು ಕಳ್ಸೋಕ್ಕೆ ವೆಜಿಟೇಬಲ್ ಪಲಾವ್ ಕೂಡ ಮಾಡಿಟ್ಟಿದ್ದೆ. ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೋಬೇಕು. ಈ ರೀತಿ ಇತ್ತು ಬೆಳಗಿಂದು ನಮ್ಮದು ರೊಟೀನು. ಇದಾದಮೇಲೆ ಈ ಕೆಲಸ ಮಾಡ್ತೀನಿ. ಈ ಪಾತ್ರೆ ತೊಳಿಬೇಕಾದ್ರೇ ಒಂದು ವಿಷಯ ನೆನಪು ಬರ್ತಾಯಿತ್ತು ನನಗೆ. ಮದುವೆ ಆಗೋ ಹೊಸ್ತ್ರಲ್ಲಿ ಸ್ಟೀಲ್ ಸಾಮಾನಿಗೆ ಎಷ್ಟು ಇಂಟ್ರೆಸ್ಟ್ ಆಗಿತ್ತು ಅಂದರೆ, ಇಷ್ಟ ಅಂದರೆ, ಅದಕ್ಕೋಸ್ಕರ ವೇಳಂಗಣಿಗೆ ದುಡ್ಡು ತಗೊಂಡು 3000ನ ಎತ್ಕೊಂಡೋಗಿ ಸ್ಟೀಲ್ ಸಾಮಾನೇ ಫುಲ್ ತಂದೆ. ಅಲ್ಲಿ ಮೆಡ್ರಾಸಲ್ಲೆಲ್ಲ ಸ್ಟೀಲ್ ಸಾಮಾನು ಚೆನ್ನಾಗಿ ಚೀಪಾಗಿ ಸಿಗುತ್ತೆ, ಹಾಗೆಯೇ ಡಿಸೈನು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದು ವೇಳಂಗಣಿಗೆ ಹೋಗಿದ್ನಲ್ವ, ಅಲ್ಲಿ ಬಂದು 40 rupees, 50 rupees, 20 rupees, 30 rupees ಅಂತ ಈ ಚೊಂಬುಗಳು, ಗ್ಲಾಸ್ಗಳು, ತಟ್ಟೆಗಳು ಇದನ್ನೆಲ್ಲ 3000 ರೂಪಾಯಿಗೆ ತಗೊಂಡು ಬಂದು ಮನೇಲಿ ಜೋಡ್ಸೋಕ್ಕೆ ಅಂತಲೇ ತಂದಿದ್ದೆ. ಆದರೆ ಈಗೆಲ್ಲ ಏನನ್ಸುತ್ತೆ, ಅಯ್ಯೋ ಇದನ್ನೆಲ್ಲ ಯಾಕಪ್ಪ ಸೇರಿಸ್ಕೊಂಡು ಅನಿಸ್ಬಿಟ್ಟು ಎಲ್ಲನೂ ತಗೊಂಡೋಗಿ ಅಂಗಡಿಗೆ ಹಾಕ್ಬಿಡೋದ, ಯಾವ್ದ್ಯಾವ್ದಿಲ್ಲ ಅದನ್ನು ಮಾತ್ರ ತಗೊಂಡು ಸ್ವಲ್ಪ ಸಾಮಾನು ಮಾತ್ರ ಇಟ್ಕೊಳ್ಳೋದ ಅನಿಸ್ಬಿಟ್ಟೈತೆ. ಯಾಕಂದರೆ ತೊಳೆಯೋಕ್ಕೆ ಪಾತ್ರೆಗಳು ತುಂಬ ಬೀಳ್ತಾ ಇರುತ್ತೆ. ಸ್ವಲ್ಪ ಬೇಡದೇ ಇದ್ದಿರೋ ಸ್ಟೀಲ್ ಸಾಮಾನೆಲ್ಲ ಅಂಗಡಿಗೆ ಹಾಕ್ಬಿಡೋದ ಅನ್ನಿಸ್ತಿತ್ತು. ಆಮೇಲೆ ನನ್ನ ತಂಗಿಗೆ ಹೇಳ್ದೆ, ಇದನ್ನೆಲ್ಲ ತಗೊಂಡೋಗಿ ಹಾಕ್ಬಿಟ್ಟು ಯಾವ್ದು ಬೇಕು ಅದನ್ನು ಮಾತ್ರ ತಗೊಳ್ಳೋದ ಅನಿಸ್ಬಿಟ್ಟೈತೆ ಅಂತ. ಈಗ ನನ್ನ ತಂಗಿ ಏನು ಮಾಡಿದ್ಲು, ಈಗ ಮನೆ ಖಾಲಿ ಮಾಡಿದ್ಲಲ್ವ, ಅವಳು ಸ್ಟೀಲ್ ಸಾಮಾನವ್ರನ್ನೇ ಕರ್ಕೊಂಡು ಬಂದ್ಬಿಟ್ಟು ಸುಮಾರು ಒಳ್ಳೊಳ್ಳೆ ಪಾತ್ರೆಗಳನ್ನೆಲ್ಲ ಹಾಕ್ಬಿಟ್ಟವಳೆ. ಕೊಡೋಕ್ಕೂ ಮನಸ್ಸಿಲ್ವಂತೆ, ಆದರೆ ಈಗ ಪ್ಲೇಸ್ ಇಲ್ವಲ್ಲ, ಈಗ ಸ್ವಲ್ಪ ಸಿಕ್ಕಿರೋದು ಕಿಚನು, ಚಿಕ್ಕ ಕಿಚನು, ಮೊದಲಿದ್ದಿದ್ದು ದೊಡ್ಡದು ಇತ್ತು ಕಿಚನು. ಅದರಿಂದ ಬೇಡ, ಈ ಮೇಂಟೈನ್ ಮಾಡೋದು ತುಂಬ ಕಷ್ಟ ಅಂತ ಹಾಕ್ಬಿಟ್ಟು ಒಂದು ಇಡ್ಲಿ ಪಾತ್ರೆ, ಚಪಾತಿ ಮಣೆ, ರೋಲರು, ಹಾಗೆಯೇ 2 ಸೌಟು, 2 ಗ್ಲಾಸು ಈ ಥರ ತಗೊಂಡ್ಲು. ಅದಕ್ಕೆ ಇವಳು ಹಾಕಿದ್ದು ಪಾತ್ರೆಗೆ 1700 ರೂಪಾಯಿ ಕೊಟ್ಬಿಟ್ಟು ಅವಳು ತಗೊಂಡಿರೋ ಆ ಐಟಮ್ಗೆ 2000 ಚಿಲ್ಲರೆ ಹಾಕಿದಾರಂತೆ. ಅದಕ್ಕೆ ಬಂದು ನನಗೆ ತೋರಿಸ್ತಾ ಇದ್ಲು, ನೋಡು ಇಷ್ಟೊಂದು ಸಾಮಾನಿಗೆ ನಾನು ಈ ಒಳ್ಳೊಳ್ಳೆ ಪಾತ್ರೆನೇ ಕೊಟ್ಬಿಟ್ಟೆ, ನೋಡಿದ್ರೆ ಕಡಿಮೆ ಬಿಲ್ ಆಗ್ತಾ, ನಾನು ಹಾಕಿರೋ ಪಾತ್ರೆ ಎಲ್ಲ ಒರೆಸ್ಬಿಟ್ಟು ಹಂಗೆ ಮಾರ್ಬೋದು, ಅಷ್ಟು ಚೆನ್ನಾಗಿತ್ತು, ಕೊಡೋಕ್ಕೂ ಮನಸ್ಸಿರ್ಲಿಲ್ಲ ಅಂತ ಹೇಳಿದ್ಲು. ಅದಕ್ಕೆ ನಾನಂದೆ, ಅಯ್ಯೋ ನಿನ್ನ ನೋಡ್ತಾ ಇದ್ರೆ ನನಗೆ ಕೊಡೋಕ್ಕೆ ಮನ್ಸು ಬರ್ತಾ ಇಲ್ಲ, ನನ್ನ ಹತ್ರ ಇರೋ ಸ್ಟೀಲ್ ಸಾಮಾನ್ಸು ಕೂಡ ಚೆನ್ನಾಗಿರೋದೆ, ಕೊಟ್ಬಿಟ್ಟು ಆಮೇಲೆ ಕಡಿಮೆ ದುಡ್ಡು ಕೊಟ್ಟರೆ ಏನು ಮಾಡೋದು, ಅದರಿಂದ ನಾನು ಹಾಕೋದ ಬೇಡವಾ ಅಂತ ಯೋಚನೆ ಆಗ್ಬಿಟ್ಟೈತೆ ಅಂತ ಹೇಳ್ತಾ ಇದ್ದೆ. ನಮ್ಮ ಅತ್ತೆ ಮನೆಗೆ ಹೋದಾಗ ಅವತ್ತು ಸುಮಾರು ಸ್ಟೀಲ್ ಸಾಮಾನು ಇಟ್ಟಿದ್ರು, ಬೇಕಾದ್ರೆ ತಕೋ ಅಂತಂದರು. ನಾನಂದರೆ ಬೇಡಪ್ಪ, ಮನೇಲಿರೋದನ್ನೇ ಸಾಕಾಗ್ಬಿಟ್ಟೈತೆ ಆಂಟಿ, ಅದನ್ನೇ ತಗೊಂಡೋಗಿ ಅಂಗಡಿಗೆ ಹಾಕಬೇಕು ಅಂದಿದ್ದಕ್ಕೆ ಬೇಡ, ಅದನ್ನೆಲ್ಲ ಹಾಕ್ಬಾರ್ದು, ಮೂಟೆ ಕಟ್ಟಿ ಮೇಲೆ ಹಾಕ್ಬಿಡು ಅಂತಾರೆ. ಎಲ್ಲ ಮನೆಗೂ ಆ ಮೂಟೆಗಳನ್ನ ಎತ್ಕೊಂಡು ಹೋಗ್ತಾ ಇರಬೇಕು. ಅದರಿಂದ ಅಂಗಡಿಗೆ ಹಾಕ್ಬಿಟ್ಟು ಯಾವ್ದು ಬೇಕು ಯೂಸ್ ಆಗೋದನ್ನ ಅದನ್ನು ತಗೋಬೋದಲ್ಲ ಅಂದ್ಕೊಂಡೆ. ಆದರೆ ನನ್ನ ತಂಗಿ ಈಗ ಹಾಕಿರೋದು ನೋಡ್ಬಿಟ್ಟು ಹಾಕೋದ ಬೇಡವಾ ಅನ್ಸ್ಬಿಟ್ಟೈತೆ ಫ್ರೆಂಡ್ಸ್. ಇವತ್ತು ನಾನು ಹಾಕ್ತಿರೋ ವಿಡಿಯೋ ತುಂಬ ಚಿಕ್ಕ ವಿಡಿಯೋ, ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.